ಹಾ ಬರ್ರಿ, ಹಾ ಬರ್ರಿ, ಐದ್ನೂರು ರೂಪಾಯಿ ಕೊಂಡ್ ತೆಂಗಿನಕಾಯಿ, ಐದ್ನೂರು ರೂಪಾಯಿ ತೆಂಗಿನಕಾಯಿ. ಬರ್ರಿ ಬರ್ರಿ ಬರ್ರಿ, ಹಾ ಬರ್ರಿ ಬರ್ರಿ, ಆಪಾರ ಆಪಾರ ಆಪಾರ. ತೆಂಗಿನಕಾಯಿ ಒಳಗ ಯಾರಿಗ್ ಚೈನ್ ಹತತಿ, ಯಾರಿಗ್ ಬಂಗಾರ ಹತತಿ. ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಹತ್ತು ಯಾರಿಗಿಲ್ಲ, ಯಾರಿಗ್ ಸಿಕ್ತು ಯಾರಿಗಿಲ್ಲ. ಬರ್ರಿ ಬರ್ರಿ ಬರ್ರಿ, ಹಾ ಬರ್ರಿ ಬರ್ರಿ, ಕಾಕಾ ಮಾಮ ಬರ್ರಿ, ಗಂಡ್ಮಕ್ಳು ಬರ್ರಿ, ಹೆಣ್ಮಕ್ಳು ಬರ್ರಿ, ಹುಡುಗರು ಬರ್ರಿ, ಮುದುಕರು ಬರ್ರಿ, ಬರ್ರಿ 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 ಅಣ್ಣ, ಬರ್ರಿ ಅಣ್ಣ. ಒಟ್ಟ ಒಂದ್ ತಾಸ್ನಾಗ ರೀ, ಮತ್ತೆ ಇಲ್ಲಿ ಇರಂಗಿಲ್ಲ. ಬರ್ರಿ ಬರ್ರಿ ಬರ್ರಿ.
ಹೆಂಗಪ್ಪ?
ಐದ್ನೂರು ರೂಪಾಯಿ ಅಣ್ಣ.
ಐದ್ನೂರ?
ಇದೇನ್ ಸಾದಾ ತೆಂಗಿನಕಾಯಿ ಅಲ್ಲಣ್ಣ, ಇದ್ರ ಒಳಗೆ ತೆಂಗಿನಕಾಯಿ ಹೊಡೆದ್ರೆ ಯಾರಿಗೆ ಬೆಳ್ಳಿ ಹತ್ತತ್ತೆ, ಯಾರಿಗೆ ಬಂಗಾರ ಹತ್ತತ್ತೆ, ನಿನ್ನ ನಸೀಬ.
ಹಾ, ಯಾರನ್ನ ಬೂತ್ ಬಡ್ದಿ?
ಏ ಮರ ಭೂತಲ್ಲ, ಒಳಗ್ ನೋಡ್ಬೇಕಾರ ಬರೀ ಐದ್ನೂರು ರೂಪಾಯಿ. ನೀ ಇದ್ರ
ಏ ಹೆಂಗಪ್ಪ ಇವ?
ಏ ಐದ್ನೂರು ರೂಪಾಯಿ ತುಟ್ಟಾಕಪ್ಪ ಇವ.
ಏ ಎಲ್ಲ ಕೂಡ
ಒಳಗೆ ಬಂಗಾರ ಚೈನ್ ಸಿಗ್ತೈತಿ, ಬೆಳ್ಳಿ ಚೈನ್ ಸಿಗ್ತಾವ. ತಗೋಣ ತಗೋ, ನಸೀಬ ನಿಂದ.
ಏ
ಯಾರಿಗೆ ತೊಲಿ ಹತ್ತತಿ, ಯಾರಿಗೆ ಅರ್ಧ ತೊಲಿ ಹತ್ತತಿ, ಯಾರಿಗೆ ಬೆಳೆ ಹತ್ತತಿ.
ಹೋಲ್ ಬಿಡ, ಹತ್ತಿದ್ರ ಕರೆ ಐತಿನ.
ಹತ್ತದಲ್ಲ ಒಬ್ರಿಗೆ ಮೊನ್ನೆ ಹತ್ತು ತೊಲಿ ಹತ್ತೈತೆ, ಒಬ್ಬ ಐದು ತೊಲಿ ಹತ್ತೈತೆ.
ಆಯ್ತು ರೀ, ಹತ್ತತ್ತೆ ಇದ್ರಾಗ.
ಏ ಇಲ್ಲಿ ವಾಲಿ ಕಾಯುವ ಹಿಮಾಲಯದಿಂದ ತಂದೆ, ಹಿಮಾಲಯದಿಂದ.
ಹ್ಞೂ ಮತ್ತ
ಏ ಇವಕ್ಕೂ ಎಲ್ಲ ಪುಚ್ಚದಲ್ಲ ಮತ್ತ.
ಮತ್ ಇರುವ ಐದ್ನೂರು ರೂಪಾಯಿ ಕೊಡಿ ಕಾಯಿ ಕಾಯಿ ಹೊಡಿ. ಹತ್ತಿರ ಹತ್ತು ಸಾವಿರ ರೂಪಾಯಿ ಹತ್ತು ಹೋದ್, ಇಪ್ಪತ್ತು ಹತ್ತು ಹೋದ್, ಲಕ್ಷ ಹತ್ತು ಹೋದ್, ಅದ್ರಾಗೇನ್ರಿ
ಗ್ಯಾರಂಟಿ ಬೇಕ್ರಲ್ಲ ಇದ್ರಾಗ.
ಗ್ಯಾರಂಟಿ ಇಲ್ರಿ, ಯಾರಿಗೆ ಹತ್ತು ಯಾರಿಗಿಲ್ಲ, ನಿಮ್ ನಸೀಬ.
ಹಿಂಗೆ ನಸೀಬ್ ದಾಟ ಅನ್ನಂಗ
ಬರ್ರಿ ಬರ್ರಿ.
ಹಾ ಲಕ್ಕಿ ಡ್ರಾ. ಏನ್ ಐದ್ನೂರು ರೂಪಾಯಿ ಬಾಳ ಅಲ್ಲ, ಎಲ್ರು ಡಬಲ್ ಕೂತ್ ಕಳಿತೀರಿ.
ಏ ದಾಬಾದಾಗ ಕೂತ್ ಕಳದ್ರ ಹೊಟ್ಟಿಗೆ ತಿತ್ತೇವಪ್ಪ. ಇದೇನ
ಏನ್ ಐದ್ನೂರು ರೂಪಾಯಿ ನಿನ್ ಸಾವಿರ ರೂಪಾಯಿ ಹತ್ಬೋದು, ಹತ್ತು ಸಾವಿರ ಹತ್ಬೋದು, ಲಕ್ಷ ಹತ್ಬೋದು.
ಯಾರಿಗೂ ಹಣಿ ಬರ್ಲ ಅದ.
ಮತ್ತ ನಿನ್ನ ಹಣಿ ಬಾಳ ಏನ್ ಐದ್ನೂರು ರೂಪಾಯಿ ಅಲ್ಲ ಅನ್ನೋದು. ಹತ್ತಿರ ಒಮ್ಮೆ ಒಂದ್ ಲಕ್ಷ ಕಟ್ಲೆ ಹತ್ತತ್ಲ,
ಮತ್ ಹತ್ತ ಅವನದ ಗ್ಯಾರಂಟಿ ಹಂಗ?
ಗ್ಯಾರಂಟಿ ಇಲ್ಲ, ನಿಮ್ ನಸೀಬ.
ಮತ್ ಹ್ಯಾಂಗ ಮಾಡೋಣಪ್ಪ?
ಲಕ್ಕಿ ಡ್ರಾ ಇದು, ಲಕ್ಕಿ ಆಟ.
ಗ್ಯಾರಂಟಿ ಮತ್ತ ಅದಕ್ಕೆ ಚಾನ್ಸ್ ಅತ್ತ ನೋಡ್ಬಿಡು, ಹೊಡೆದ ಒಮ್ಮೆ
ತಗೊಳ್ಳೋಣ.
ಏ ಏನ್ ಬಂದಾವಪ್ಪ ಇಲ್ಲಿ?
ತಗೊಂಡ್ ಹಾಕೊಂಡ್ ಅದಿ.
ಏನ್ ಬಂದಾವ?
ಏ
ತೆಂಗಿನಕಾಯಿ ತೆಂಗಿನಕಾಯಿ
ತೆಂಗಿನಕಾಯಿ ತೆಂಗಿನಕಾಯಿ ಅಣ್ಣ.
ಏ ಇವ್ ಏನಪ್ಪ ಬಂಗಾರ ಹತ್ತಾವತ್ತ?
ಬಂಗಾರ
ಹಾ ಐದ್ನೂರು ರೂಪಾಯಿ ಕಾಯಿ ಹಿಮಾಲಯದಿಂದ ತಂದೆ, ಇದು ಹಿಮಾಲಯ.
ಚಲೋ ಮಂಜಾಗ್ಲಿ.
ನಿಮ್ ನಸೀಬ, ನಿಮ್ ನಸೀಬ ಹತ್ತಿ ಹತ್ತತ್ತೆ ಐದ್ನೂರು ರೂಪಾಯಿ.
ಹೆಂಗ್ ಬಂದಿವ?
ಏ ಐದ್ನೂರು ಬಾಳ ಕರೆ, ಐದ್ನೂರ ಹೆಂಗ್ರಿ ಒಂದ್ ಕಾಯಿಗೆ?
ಏ ಬಂಗಾರ ಐತೆ ತೊಂಬರ ಒಳಗ.
ಏ ಯಾವ್ರ ಕಾಯಿ?
ಐತೆ ಗೊತ್ತಪ್ಪ ಇದ ಬಂಗಾರ.
ಹಿಮ ಹಿಮಾಲ ಹಿಮಾಲ
ಹಿಮಾಲಯ ಹಿಮಾಲಯ, ಹಾ ಜಮ್ಮು ಕಾಶ್ಮೀರ ಹಿಮಾಲಯ.
ಹಿಮಾಲ ಏನ್ ಹಿಮಾಲ?
ಅದ ತಿಂತಾರಲ್ಲ ಹಿಮಾಲ ಹಿಮಾಲ
ಹಾ
ಸಿಕ್ಕ ಸಿಕ್ಕರೆ ಸಿಗ್ತಾವ, ಇದ್ದಾರ ಇರ್ತದ್ನ
ಆ ಕಡೆ ನೂರ ನೀ ನೋಡಿಲ್ಲ ಆ ಕಡೆ.
ಯಾರಿಗಿತ್ತು ಯಾರಿಗಿಲ್ಲ.
ಇದ್ರ ಬಂಗಾರ ಹತ್ತತ್ರಿ?
ಹಾ ಐದ್ನೂರು ರೂಪಾಯಿ ಹಾಲು ಹೊಡೆದು ಹೊಡಿದ್ವ.
ತೆಂಗಿನಕಾಯಿ ಆಗ್ರಿ?
ಹೌದ್ರಿ.
ತೆಂಗಿನಕಾಯಿ ಬಂಗಾರ ಹತ್ತತ್ರಿ?
ಹಾ ಹತ್ರ
ಬಂಗಾರ
ಗ್ಯಾರಂಟಿ ರೀ?
ಏನ್ ಐದ್ನೂರು ರೂಪಾಯಿ ಹೊಡೆದ್ ನೋಡ್ರ.
ಅದ್ರಾಗ ಬೀಳತ್ತೇನ್ರಿ ಅದ?
ಏ ನೋಡ್ರಿ, ಮತ್ ಹೊಡಿ ಓ ದೇವ್ರಿಗೆ ಹೊಡಿಲಕ್ಕ ಏನೈತಿ?
ಹಿಂಗಾರಿ.
ಯಾವ ಮಾಡೋಣ ಪಾಪ, ಬಂಗಾರ ಹತ್ತ ಆತಾರ.
ಏ ಮರ ಒಂದ್ ತಗೋ, ಈಗ ಒಂದ್ ತಗೊಂಡ್ ಹೊಡಿನು, ಮತ್ತೊಂದ್ ಬೇರೆ ನೋಡ್ ತಗೊಳ್, ಮತ್ತೇನ್ರ ಐತಂದ್ರ ಅದ್ರಾಗ ಮತ್ತೊಂದ್ ತಗೊಳ್ಳೋಣ ಅದ್ರಾಗ.
ಮತ್ ನೀ ಎರಡುವರೆ ನೂರು ರೂಪಾಯಿ ಹಾಕ್ಬೇಕು ಮತ್ತ.
ಏ ನಾ ಕೊಡ್ತನಲ್ಲ, ನಾ ಅದಕ್ಕೇನ್ ಇಲ್ಲ ಅಂದ್ರ.
ಹಿಂಗ ಗಪ್ ಬಂಗಾರ ಹೊಡೆದ ಬಿಡೋಣ.
ಹಾ ಏ ಹೊಡೆದ ಬಿಡ, ಒಂದ್ ಬಡ್ಡ್ಯಾಗಿನ್ ತಗೋ ನೋಡ್ ಚಲೋ ಅಂದ.
ರೊಕ್ಕ ಬೇಕ ನೀ ಈಗ?
ಏ ರೊಕ್ಕ ಕೊಟ್ಟ ಹೊಡಿದ.
ಏ ಮತ್ ಹೊಡೆದ್ ನೋಡ್ತಿದ್ದೇವಲ್ಲ,
ಏ ಹೊಡೆದ್ರು ನಂಗೆ ಹಂಗೆ ಹಂಗದ.
ಏ ಗಪ್ಪ ಕೊಟ್ಟ ಬಿಡಲ್ಲ ಇವಂದ್ಯಾಕ?
ಕೊಟ್ಟ ಬಿಡು ಮತ್ರಿ,
ಏ ತಗೋ ಹಿಡಿಯ.
ಹಾ ಐದ್ ರೂಪಾಯಿ ತಗೊಳ, ಯಾವ್ದು ಬೇಕಾ ತಗೊಳ, ಆದ್ ಬರೇ.
ಕೊಟ್ಟ ಬಿಡಂಗ್ರ.
ಯಾವ ಯಾವತ್ ತಗೊಳ್ಳೋಣ?
ತಗೋರಪ್ಪ ಚಲೋ ಅಂದ್ ನೋಡಿ ಬಡ್ಡ್ಯಾನ್ ತಗೋ, ಒಂದ್ ಕಮ್ಮಂದ್ ಇದ್ದಿದ್ದ ಚಲೋ ಇದ್ದಿದ್ದ.
ಮುಂಜಾನೆ ಒಂದ್ ಚೀಲ ಕಾಯಿ ಮಾಡಿ, ಒಂದ್ ಚೀಲ ಕಾಯಿ ಇವತ್ತ.
ಏ ಬಟ್ರಿಗೆ ಐತೆ ಬಿಟ್ಟತ್ರಿ.
ಒಡಿನ
ಏ ಒಡಿ ಒಡಿ
ಒಬ್ರಿಗೆ ಹೇಳ್ತಿ ಒಬ್ರಿಗಿಲ್ಲ.
ಇಲ್ಲಿ ನೋಡು, ಹೊದಾವ್ ರೊಕ್ಕ.
ಒಡಿ ಒಡಿ ನೋಡು ನೋಡಿ. ಏ ವಾದ್ರ ಹೋಲ್ ಬಿಡಲೇ ಒಡಿ,
ಏ ಐದ್ನೂರ ರೊಕ್ಕವ.
ವಾದ್ರ ಹೋಲ್ ಬಿಡುವ ನಿನ್ನ ಎರಡು ವಾರ ನೂರು ರೊಕ್ಕ ತೆವ ಹೋಗಲಕ್ಕ.
ಏ ಭಯ ಬರಲ್ಲ
ಏ ಮರ ಹೊಡಿ,
ಏ ಹೊಡಿ ಅಮರ ಹೊಡಿ ನೋಡು, ನಾವು ತಗೊಳ್ಳೋರ್ದೇ ಇಲ್ಲಿ.
ನೀವು ಅವ್ರು ತಗೋತಾರತಾಳ ಹೊಡಿ, ಎಲ್ಲಾರು ಕುಡಿ ಏನ.
ಹೊಡಿಲ
ಹಾ ಹೊಡಿ.
ಹ್ಞೂ ಹೊಡಿ ಹೊಡಿ.
ಐತಿಲ್ವ?
ಏ ಇರ್ಬೇಕಳ ಹೊಡಿ ಒಮ್ಮನ. ಏ ಲುಕ್ಸಾನ್ ಆಯ್ತಾರಪ್ಪ ಇದು.
ಏ ಏನೂ ಇಲ್ಲ ಮತ್ತೆ ಅದು ಹೆಂಗ?
ಓ ನನ್ನ ಮನಗಣ ಬೋಚ್ಬಾರ್ದೇವ.
ಏ ಮಣಗಂಡ ಎಳ್ದ ಹೋಗೋದಾಳಿಪ್ಪ.
ಏ ಬರ್ರಿಣ ಬರ್ರಿಣ, ಮತ್ತೆ ಯಾರು ತಗೋರಿ ತಗೋಬರ್ರಿ ತಗೋ
ಎಷ್ಟು ಕಾರಣ ಲುಕ್ಸಾನ್ ಮಾಡಿದ್ರ
ಏ ಗಪ್ಪ ನೋಡು, ನಾವ ನಾವೊಂದು ಹೊಡಿತೀನಿ ಗಪ್ಪ ನೋಡೋಣ.
ಬರ್ರಿ. ಹಾ ತಗೋರಿನ ತಗೋರಿನ, ಪಟ ಪಟ ತಗೋರಿ, ಪಟ ಪಟ ತಗೋರಿ.
ಗಪ್ಪ ನಾವೊಂದು ಹೊಡ್ತಾನ ನೋಡೋಣ.
ನೀನು ಹೊಡಿದ್ಯಾ?
ಯಾರಿಗೆ ಸಿಕ್ತು ಯಾರಿಗೆ ಸಿಲ್ಲ
ಹಾ ನಾವೊಂದು ತಗೋತಾನ ಗಪ್ಪ ನೋಡೋಣ.
ಏ ತಗೋಲ್ಲ ಮತ್ತೆ ಈಗ
ತಗೊಳ, ಬೇಕಾದ್ರೆ ಯಾರು ತಗೋ. ಬರ್ರಿ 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 ಬರ್ರಿ.
ಈಗ ನಾವೊಂದು ತಗೋತಾನ ನೋಡೋಣ.
Lucky chance, lucky chance.
ಯಪ್ಪ ಈಕಿನೂ ಡಬ್ಬ
ಬೆಳ್ಳಿ ಬೆಳ್ಳಿಲ್ಲ ಅವಂಗೂ ಐದ್ನೂರು ರೂಪಾಯಿ ಚೆಕ್ ಬೀಳಿಲ್ಲ ನಮ್ಗೆ
ಹಾ
ಇದಿರ್ಲ ಇದು ಹೊಡ್ಲೆ
ಅಯ್ಯ ಹೊಡಿಲ್ಲ ನನಗೆ.
ಬೆಳ್ಳಿ ಅವಂಗೂ ಚೆಕ್ ನೋಡುಲ್ಲ ಸಿಕ್ತಾನ ಅವ್ನು ಹಣಿ ಬರ್ಲೇ
ಅದೇ ರೊಕ್ಕ ಕೊಡ್ಬೇಕ,
ರೊಕ್ಕ ಕೊಡ್ಬೇಕು.
ಮತ್ತದು
ರೊಕ್ಕ ಕೊಡಪ್ಪ.
ಹಾ ತಗೋರಿ.
ಅಲ್ಲೇನ್ ಸಿಗತೈತಿ?
ಹಾ ಹಾ ಬರ್ರಿ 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 ಬರ್ರಿ.
ನಗ್ತಾನ ಮತ್ತ ಅವ್ನು ಸಿಕ್ತಂದ್ರ.
Lucky chance, lucky chance, lucky chance.
ಏ ಐತೆ ಐತೆ,
ಮೂರ್ ದಾರ ದಾರ ಹೋಗ್ತಾ ಇಲ್ಲಿ.
ಏ ಐತಿ ಚೈನ್ ಐತೆ.
ಏ ತಗೊಂಡ್ ಒಳಗ ಕೊಟ್ಟ ಗಟ್ಟಿಪ್ಪ ಮತ್ತೆ
ನೋಡ್ರ ಹೇಳಿಲ್ಲ, ಐತಿಲ್ಲ ಚೈನ್ ಐತಿಲ್ಲ, ನಿಮ್ ಮುಂದೆ ಬರ್ದ ನೀವ.
ನಿಂದು ಬರೋಬರಿ ನಳಪ್ಪ
ಹಾ ಮತ್ತ ಬರ್ರಿ ಬರ್ರಿ, ಮತ್ತೆ ಯಾರು ಬರ್ರಿ
ಏ ಗಪ್ಪ ಹೋಮರ ಐದ್ನೂರು ರೂಪಾಯಿ ಕೊಡ್ತೀರ. ಏ ಬಿಡ
ನೋಡಿ ಹೋಗಾರ ಕೊಡ
ನೋಡ್ತೀನಪ್ಪ.
ಗಪ್ಪ, ಮತ್ತೊಂದು ಹೊಡ್ರಿ ಏನಾರ ಕಡೆ ಕಾಯ್ದ ಮತ್ತೊಂದು ಹೊಡ್ರಿ.
ಏ ಅದನ್ನ ನೋಡ್ ಕೊಡ್ತೀವಪ್ಪ.
ಹಾ ಮತ್ತೊಂದು ಹೊಡ್ರಿ.
ಬರ್ರಿನ ಬರ್ರಿ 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 ಬರ್ರಿ.
ಏ ಹತ್ತ ತಗೋರಿ ಅಣ್ಣ, ಹತ್ತ ತಗೋರಿ, ಯಾರು ಬೇಕಾ ತಗೋರಿ.
ನಾ ಈಗ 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 ಚೈನ್ ಐತಿರ ಅವಾಗ.
ಹತ್ತೈತ್ ನೋಡಿ ಚೈನ್ ಐತೈತಿ.
ಬರ್ರಿ ಬರ್ರಿ, ಅರ್ಧ ತೊಲಿ ಚೈನ. ಬರ್ರಿ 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 ಬರ್ರಿ.
ಮಣಗಂಡ ಹೊಡೆದು ಹೋಗಿದ್ದಪ್ಪ ದುಡ್ಡು.
ಲಕ್ಕಿ ಚಾನ್ಸ್, ಲಕ್ಕಿ ಚಾನ್ಸ್ ಬರ್ರಿ. ನಿಮ್ಮ ನಸೀಬ, ನಿಮ್ಮ ನಸೀಬ.
ಹತ್ತದಲ್ರಿ, ನಾವೊಂದು ಹೊಡ್ತೀನಿ ಈಗ.
ಹೊಡಿತೀರಾ? ಕೊಡ್ರಿ ರೊಕ್ಕ ಕೊಡ್ರಿ.
ಹ್ಞೂ ರೀ
ಏ ಬೆಳ್ಳಿ ಬೆಳ್ಳಿ ಅವಂಗೂ
ಏ ಹತ್ತೈತೆ, ಇದೇ ಹತ್ತೇನ ನನ್ಗ
ಎಲ್ಲಿ ಹತ್ತಿದ್ರಿ ನೀವು?
ಆಗ್ಲಿ ಅವಂಗೂ ಆಗ್ಲಿ
ಹತ್ತೈತೆ ಹತ್ತೈತಿ, ಅರ್ಧ ತೊಲೆ ಐತೆ.
ಏ ಅದೇನಾಕೈತಿ ಒಂದಿನ ಹೊಡೆದ್ ನೋಡವ.
ಬರ್ರಿ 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 ಬರ್ರಿ.
ಹೊಡ್ತೀನಲ್ರಿ ನೋಡು.
ಹಾ ಹಾ
ಅವ್ರ ಹಣಿ ಬರೋದು.
ನಿಮ್ಮ ನಾನು ಹೇಳಿದ್ರಾಗ ನನಗೇನದ ಹತ್ತತಿ.
ಏನ್ ನಿನ್ನ ನಸೀಬಣ
ಹಾ ಹಾ
ಹ್ಞೂ
ತಗೋ, ಯಾವ್ದು ಬೇಕಾದ್ರೆ ಅದು ತಗೋ.
ಯಾವ್ದು ಬೇಕಾದ್ರೆ
ನಾ ಅದ ತಗೋ ಇದು ತಗೊಂಡಿದ್ರ.
ನೋಡಪ್ಪ ಮತ್ತ ದೇವ್ರ ನಮಸ್ಕಾರ ಮಾಡಿ ನಮಸ್ಕಾರ ಮಾಡು.
ಮಾಡಿ ಗಪ್ ಮರ ನೋಡುನು. ನೀವು ಬಿದ್ರೆ ನನಗೂ ಬೀಳತ್ತೆ, ಯಾರು ತಿಂತ ಚೆಕ್.
ಯಾರಿಗ್ ಗೊತ್ತ ನೋಡ.
ಹ್ಞೂ ಹೊಡಿ ಹೊಡಿ ಹೊಡಿ.
ನಾ ಹೊಡ್ತೀನಿ ಸರಿ ನೀ.
ಹೊಡಿ ಹೊಡಿ.
ಬೀಳ್ತಾಳೆ ಬೀಳ್ತಾಳೆ ಈಕೆ ಈಕಿ ಗೊತ್ತದ.
ಬಿಚ್ಚು.
ಬರ್ರಿ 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 ಬರ್ರಿ
ಓ ನನಗೇನು ಹತ್ತಿಲ್ಲ ನೋ ಮರ,
ಏನಾಯ್ತಿದ್ರಾಗ ಹಾಕಿ ನೋಡಿ ಗಂಟ
ಏ ಮರ ನನ್ಗೆ ಹತ್ತೈತ್ಲ ಮತ್ತಿದೆ
ಬರ್ರಿ.
ನಮಗೂ ಹತ್ತಿಲ್ಲಪ್ಪ.
ಹತ್ತೈತಲ್ಲಪ್ಪ ಮತ್ತ ಅವ್ನ್ ಇಟ್ಟೋತನ ಹೆಂಗ ಅನ್ನೋದು ನಾವ್ರ ಅನ್ನಕ್ಕೆ ಹೆಂಗ್ ಬರ್ತೈತಿ.
ಏನಿಲ್ಲ
ಏ ನಿಮ್ ನಿಮ್ ಕಣ್ಣು ಬಂದಿಲ್ಲ ಇವ.
ಹಾ ಹತ್ತಲ್ಲ.
ನಮಗ್ ಹತ್ರಿ ಮತ್ ನಮ್ಗೆ ಎರಡು ಕೈ ಅವ್ರನ್ನು ಅವ್ರ ಇಬ್ರು
ಏ ನಿಮ್ ನಸೀಬಣ ಅದು.
ಏನಿಲ್ಲ
ಇನ್ನೊಂದು ಇನ್ನೊಂದು ತಗೋ, ಇನ್ನೊಂದು ತಗೋ ಹೊಡಿ.
ಪಾರ್ಟ್ನರ್ ಕೂಡ ಹೊಡ್ತಾರೆ.
ಇಲ್ಲ ರೊಕ್ಕ ರೊಕ್ಕ ಕೊಟ್ಟಿ ಹೆಂಗಾದ್ರು ನಿನಗ್ ಹತ್ತಿಲ್ಲ ತಗೊಂಡ್ ಕೊಬ್ಬರಿ ಹಾಕೊಂಡ್ ತಿನ್ಕೋತ ಹೋಗಿನ.
ಜಂಜನ ಏನು ಮರ. ಹ್ಮ್ ಹ್ಮ್ ಕೊಬ್ಬರಿ ಮರ
ಮತ್ತ ಅದನ್ನ
ಬರ್ರಿ ಬರ್ರಿ ಬರ್ರಿ.
ಕೊಬ್ಬರಿ
ಇನ್ನೊಂದು ಐದ್ನೂರು ಹೋಗ್ಯಾ ಇಲ್ಲ.
ಹೆಂಗಂತ ಮಕ್ಕ ನೀವು ಹೊಡೆದಿರಪ್ಪ ಈಗ
ಐದ್ನೂರು ರೂಪಾಯಿ, ಐದ್ನೂರನ ಬಂಗಾರ ಚೈನ್ ಈಗ ಬಂಗಾರ ಚೈನ್ ಬಂಗ ಇಲ್ಲಿ ನೋಡಿ
ನಾವು ಈಗ
ಹಂಗಂತ ಒಂದಿಲ್ಲ ಅವ
ಹತ್ತೈತಿ ನೋಡಿ ಇಲ್ಲಿ ನೋಡಿ ಬಂಗಾರ ಚೈನ್.
ಬಂಗಾರ ಚೈನಿ,
ಹತ್ತೈತಿ
ಬಂಗಾರ ಚನಿಯ
ಹಾ ಚೈನ
ಬಂಗಾರ ಚೈನ.
ಚೈನ್ ಚೈನ್ ಹತ್ತೈತೆ
ಅರ್ಧ ತೊಲಿ ಬಂಗಾರ ಚೈನ್ ಐತೆ.
ಹಾ ಮರ
ನೋಡ್
ಯಾ ಇನ್ನಿನ ಕಣ್ಣು ಮುಂದೆ ಕೇಳ ಈಗ ಅದ ಹತ್ತೈತಿ ನೀವು
ಹೊಡ್ದಾರ ಹೊಡಿ, ನಿನ್ನೆ ಒಂದ್ ಹೊಡಿ ನೋಡು.
ಮತ್ತ ಹಿಂದಾಡಿ ಸಾಕ್ತಕ್ಕ
ನಿಮ್ಗೆ ಹತ್ತೈತಿಲ್ಲ
ಏ ಹತ್ತೈತ ಅವಾಗ
ಏ ಹತ್ತೈತಿಪ್ಪ ಅವಂಗ, ಅವನು ನಮ್ಮಂತ ಮನುಷ್ಯ.
ಹತ್ತೈತಿ.
ಮತ್ ನೋಡಿ ಕೇಳು, ಕೇಳ್ತವ ಕೇಳ ಹಾ
ನೋಡಪ್ಪ ಮತ್ತ ಐದ್ನೂರು ಐದ್ನೂರು ಕೊಡ್ಬೇಕಂತೆ
ಏನ್ ಆಗ್ತಾ
ಕೇಳ್ತವ ಇವಂಗ.
ಹಾ ಹತ್ತೈತಿ ನನ್ಗೆ ಹತ್ತೈತಿ ಮತ್ತೆ ಹತ್ತೈತಿ, ಅರ್ವತ್ತಲ್ಲಿ ಚೈನ್
ನೋಡಪ್ಪ ಮತ್ತ
ಹಾ ಹೊಡಿ,
ಹತ್ತೈತೆ.
ಅವನು ಅರ್ಧ ತೊಲಿ ಬಂಗಾರ ಕೊಡ್ತಾನ ಹತ್ತಿದ್ರ.
ಯಾವ್ದು ಬೇಕಾದ್ರೆ ಆರ್ಸ್ಕೋ.
ಒಂದ್ ಆರ್ ತಗೊಂಡ್ ಹೊಡಿ ನೋಡು,
ಯಾವ್ದು ಬೇಕಾದ
ಹಾ
ಏನಾಗತ್ತಾಗತ್ತೆ.
ಖಾಲಿ ಐತಿ, ಏನೂ ಇಲ್ಲ, ಏನೂ ಇಲ್ಲ ಅದ್ರಾಗ.
ಏ
ಅಯ್ಯಪ್ಪ, ಏನೋ
ಹಾ,
ಏ ಮನಗಂಡ ಬೂತ್ ಬಿಡು ಕಂಪನಿ ಪ
ಏ
ಏ ಯಾವಪ್ಪ ನೀ ಹಿಂಗ್ಯಾಕ?
ಇವ.
ಏ ಅದು ನಮ್ಮ ಕೈಯಾರ ನಾವ್ ಮಾಡಿದಲ್ಲ, ದೇವ್ರ ಸೃಷ್ಟಿ ಮಾಡಿದ.
ಏ ಮನಗಂಡ ಟೆಪ್ಪಿಗೆ ಹಾಕತ್ತೀಪ್ಪ
ಒಂದಕ್ಕೆ
ಗಪ್ಪ ಗಪ್ಪ ಇನ್ನ
ನೀ.
ಹಾಗಾರ.
ಗಪ್ಪ, ಇನ್ನೊಂದು ಹೊಡಿತೀನಿ, ನಾವೊಂದು ಹೊಡಿತೀನಿ ನೋಡೋಣ.
ಹಾ, ಇನ್ನು ಹೊಡಿದೇನ ಹೊಡಿಯನ ಇನ್ನೊಂದು ಹೊಡಿ.
ಹಾ ಇನ್ನೊಂದು ಹೊಡಿತೀನಿ.
ಏ ರೊಕ್ಕ ಕೊಡೋಣ. ಏ ಕಾಯಿ ತಗೊಳಾರ ಮುಂದೆ ಬರ್ರಿ, ಕಾಯಿ ತಗೊಳಾರ ಮುಂದೆ ಬರ್ರಿ.
ಹಾ ಈಗ ಇನ್ನೊಂದು ಹೊಡಿತೀನಿ.
ಬರ್ರಿ ಬರ್ರಿ, ಐದು ರೂಪಾಯಿ ಕೊಡೋಣ.
ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿನ ಹೇಳಿ. ಒಂದು ಎರಡು ಮೂರು ಐದು ತಗೋ.
ನಸೀಬ್ ಚಲೋ ಐತ್ರ ನಿಂದ, ಅರ್ಧ ತಲೆ ಹತ್ತಿತ್ತೀಗ.
ಅದೈತೆ.
ಇದೊಂದು ನೋಡೋಣ ದೇವ್ರ ಆಟ.
ಹಾಕಿದ
ಏನು ಇಲ್ಲ.
ಬರ್ರಿ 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 ಬರ್ರಿ.
ಏ
ಹೋಗ್ ನೀನು.
ಹಾ,
ಹತ್ತು ನೋಡ, ಎರಡು ಇದು ಅರ್ಧ ತಲಿ, ಏಟ್ ಅರ್ಧ ತಲಿ
ಉಪ್ಪ ನಿನ್ಗೆ ಎರಡು ಸಾವಿರ ಹತ್ತಿರ
ಅರ್ಧ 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 ಅರ್ಧ
ಎಷ್ಟ ಅರ್ಧ ಅರ್ಧ ತಲಿ.
ತಲಿ ಆಗೋಲ್ಲ.
ಏ
ಕಿರಿಕಿರಿ.
ಏ ಕಂಡ ಬಿಡ್ರಿ, ರೊಕ್ಕ ಹೋಗ್ಯಾವ ತಾಯಿಲೆ. ಏ ಬರ್ರಿ, ಇನ್ನ ಕಾಯ್ದ ನೋಡಿ, ಬರ್ರಿ ಬರ್ರಿ. ಈಗ ಹತ್ತೈತ್ ನೋಡಿ, ಈಗ ಬರ್ರಿ.
ಏ ಸುಮ್ಮ ಕೊಬ್ಬರಿ ತಿಂದು ಮನೆಗೆ ನಡಿ.
ಏ ನೋಡುಗಪ್ಪ ನೋಡು, ಇವ್ ಹತ್ತೈತಿ ನೋಡೇವಲ್ಲ ಈಗ
ಏ ನೋಡಪ್ಪ.
ಎರಡು ಹತ್ತಾವ, ಅರ್ಧ ಅರ್ಧ ತಲಿ ಎರಡು ಹತ್ತಾವ.
ನಾ ಈಗ ಇನ್ನೊಂದು
ಹತ್ತಿರ
ಏ ನೀನೊಂದ್ ಹೊಡ್ದ ನಾನೊಂದ್ ಹೊಡ್ತು ನೋಡಿ ಬಿಡು. ಆಗೇ ಹೋಗ್ಲಿ ಆಗೇ ಹೋಗ್ಲಿ.
ಹಿಂಗ. ಏ ಹೊಡೆದ ಬಿಡು ಗಪ್ಪ.
ತಗೋರಿ ನಾ ತಗೋರಿ ತಗೋರಿ.
ದೇವ್ರ ಏನ್ ಆಕೈತಿ ಆಗ್ಲಿ.
ತಗೋಪ್ಪ ಐದ್ನೂರ
ಹಾ, ಬೇಕಾದ ಅದ್ರಾಗ ಒಂದ್ ಚೀಲ ಒಂದ್ ಚೀಲ ಕೈಯಾಗ ಇಟ್ಟವಲ್ಲ ಈಗ.
ಏ ತಗೋರಪ್ಪ.
ಇವು ವಿಸ ಉಳ್ದಾವ
ಹಾ,
ಈಗ ಅಡಿ
ಎಲ್ಲ ಹೊಡೆದ ಆಗಿ ಮಾಡ್ಯಾವ
ಏ ಕೊಡು ಅಣ್ಣ, ಕೊಡು, ನೀನು ಕೊಡ.
ಆತ ಕಾಲೆ.
ಇದೇ ಹತ್ತೈತ್ಲ ನನ್ಗೆ.
ಹತ್ತು ಸಾವಿರದ ನೋಡಿವ
ಹಾ,
ಈ ಸರಿ ಹತ್ತಾಕ ಬೇಕಲ್ಲ ನಿಮ್ಗದ.
ಹತ್ತದೈತಿ.
ಹತ್ ಹತ್ತತ್ತೆ.
ಅಡಿಗಾಡ್ಸಿ ನೋಡಿ ಏನೋ ಒಂದಿಟ್ಟು ಐ.
ಏ ನೋಡ್ಲೆ,
ಹಾ
ನೋಡ್ಲ. ಮತ್ತ ನೀರ್ ಇದ್ದ ಕಾಯಿ
ನೋಡ್ಬೇಕಂಗ
ಏ ಐತಿದ್ರ
ತಗೋಬೇಕಲ್ಲ. ನೋಡ್ ಹೊಡಿನಪ್ಪ ಇದೊಂದ್ ಸರ ಈಗ ಆಗಳಿಂದ ಹೊಡೆದನು.
ಹೊಡಿ ಹೊಡಿ ಹೊಡಿ, ದೇವ್ರ ಹೆಸರು ಹೊಡಿ. ಏನ
No, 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 no.
ಏ ಮಣಗಂಡ ಗಾಳ ಹೋಗದ್ರಪ್ಪ ಇವ್ರು.
ಏ ಹೆಂಗ್ರಿ?
ಈಗ
ನೀವು ನಿಮ್ ನಸೀಬದ ಆಟನ, ನಿಮ್ ನಸೀಬದ ಆಟ ಇದೆ.
ಏನಪ್ಪ
ಏನಪ್ಪ
ಹೆಂಗಪ್ಪ ನಿನಗ ಹತ್ತಿದ ನಾವು ಎರಡ್ ಮೂರ್ ಕಾಯಿ ಎರಡ್ ಕಾಯಿ
ಎಲ್ಲಾ ಹೊಡೆದೆವು ಒಂದ್ ಹತ್ತಿದ
ಏ ಅವ್ರ ನಸೀಬ್ ಅದು ಕೇಳಿದ್ರೆ
ಹೊಡೆದೇವ ಒಪ್ಪ.
ನಾಳೆ ಹೆಂಗ್ ನಿಮ್ ಜೊತೆ ಬಂದನಪ್ಪ ನಾನು. ಮತ್ತೆ ಈಗ ಎರಡು ಹತ್ತಿದ ಅರ್ಧ ಅರ್ಧ ತಲಿ ನಾನೇ
ಮತ್ ನಿಂತ್ ಹೊಡಿ ನಾವ ಒಂದ್ ಹೊತ್ತಲ್ಲ
ಏ ಅಣ್ಣ ಹೆಂಗ್ ಮಾಡುದು?
ಯಾವ ದೇವ್ರಿಗೆ ಬೇಡ್ಕೊಂಬಂದೆ ನೀ?
ಯಾರಿಗ ಗೊತ್ತೇನ್ರಿ?
ಏ ಇಲ್ಗಪ್ಪ, ಏ ಅವನ್ ಅವ್ನ್ ಭಕ್ತಿ ಅವನ್ ಸಂಗಟ ಅವ ಹತ್ತೈತಿ ಅವಂಗ.
ಎಲ್ಲ ಇವ್ ನಮ್ದೇ ಅಂತ ಬಂತು.
ಈಗ ಇನ್ನೊಂದ್ ಇನ್ನೊಂದ್ ಹೊಡೆದ ಇಬ್ರು ಕೂಡ ಒಂದ್ ಹೊಡನು.
ಇನ್ನೊಂದು.
ಇನ್ನೊಂದು ನೋಡುನ ದೇವ್ರ ನೂರ್ ಮಾಡೋಣಂತೆ.
ಹಾ ಹೊಡ್ರಿ, ಇನ್ನೊಂದ ಹೊಡ್ರಿ.
ಹಾ ಮತ್ ಏ ಹತ್ತಂದ್ರ
ಏ ಮರ ಏನ್ ಕಟ್ಟಿದ್ದೀನಿ ನಾ ಹೊಡ್ದು ಮತ್ತೆ ಬಂದ್ರ.
ಏ
ಮತ್ತ ಅರ್ಧ ತಗೊಂಡ್ ಹೊಡಿ
ಹ್ಮ್
ದಮ್ರಿ ಹಂಗ.
ಹಿಡ್ವಾದಿ.
ಬರ್ರಿ ಬರ್ರಿ.
ಹಾ
ಏ ಇಬ್ರು ಕೂಡ ಅರ್ಧ
ಇಲ್ಲ ನೋಡ ನಾ ಇವಾಗ
ಹಾ
ಹೊಡ್ರಿ, ಹತ್ತಿರ ಹತ್ತ ಹತ್ತಿ ಪಟ್ನ ಮನಿ ಹೋಗ್ಲತ್ತ ಹೊಡ್ರಿ.
ಕೇಳ ತಗೊಂಡ್ ಹೊಡಿ ಹಿಡ್ವಾದಿ ಮತ್ತ ಹತ್ತಂದ್ರ ಹಾ
ಏ ಹಂಗ ವಿಶ್ವಾಸ ಅಂದ್ರೆ ವಿಶ್ವಾಸ ಇಲ್ಲ.
ಹೊಡ್ರಿ ಮರ,
ಏನ ಒಟ್ಟ ಎಟ ಕೈ ಹೊಡ್ದವ.
ಹತ್ತಿಟ್ಟು ಹೊಡಿ ವಾನ, ಹೊಡಿ ಹೊಡಿ.
ಹೊಡಿನತೆ
ಹೊಡಿ ಹಾಕ.
ಹತ್ತಾರಪ್ಪ.
ಹಾ, ಮತ್ತ ಹಾ ಹಾ ನಡೀತು ಬೇಡ.
ಏ ನಾ ನಡಿತೀನಪ್ಪ.
ಮತ್ತೆ ಯಾವಾಗ ಬರ್ತೀಯಪ್ಪ ಕಾಯಿ ತಗೊಂಡ?
ಏಪ್ಪ ಯಾವಾಗ ಬರ್ತೀನಿ?
ಏ ಇನ್ನೊಂದು ವಾರ ಬಿಟ್ಟು ಬರ್ತೀನಿ, ಮತ್ತೊಂದು ಚೀಲ ತರ್ತೇನೆ.
ಬಾಳ ತಗೊಂಬರ್ರಿ ಸರ, ಬಾಳ.
ಏ ಬಾಕಳಸ್ ತಗೊಂಬ.
ಇಲ್ಲಿ ಎಲ್ಲಿ ಸಿಗುದಿಲ್ಲ, ಹಿಮಾಲಯ ಸಿಗ್ತಾವ.
ಮಕ್ಕಳ ತೊಂಬ.
ಎಲ್ಲಿ ಯಾಕೆ ಸಿಗಲ್ಲ ಕೊಡ್ ಬಾಕಳಸ್ ತಗೊಂಬ.
ಒಂದ್ ನಾಲ್ಕು ಚೀಲ ಹಾ ಎಲ್ಲಾರಿಗೂ ಹೇಳಿ ತಗೊಂಬರ್ತೀನಿ ನೋಡ.
ಹಾ ತಪ್ಪಸ್ ಬೇಡ ಮತ್ತ
ಏನ್ ನಿಮ್ ನಸೀಬ್ ಆಟ?
ಇಲ್ಲಪ್ಪ, ಈ ಕೊಬ್ಬರಿ ಒಯ್ಲ್ ನಮ್ಮ ಮನೆಗೆ.
ಏ ನಿಮ್ಮ ನಿಮ್ಮ ನೀವು ಒಯ್ರಿ,
ನಮ್ಮ ನಾವ್
ನಮ್ಮ ನಾವು ಒಯ್ಯೋಣ.
ನೀವು ಹೋಗ್ಬಿಡ್ರಿ.
ಹಾ ಮತ್ ಕಾರ್ಯದ ಒಯ್ಯ ನೋಡ್.
ಇಲ್ಲ ಒಯ್ರಿ ಒಯ್ರಿ. ಹತ್ತು ಪಟ್ಟ ಹತ್ತು
ಹತ್ತದ ಈಟಾತ ಎಲ್ಲ ಕಲೆಕ್ಷನ್ ಪಾಡಾಗಿತ್ತಿಲ್ಲ ಮನ್ಗಂಡ.
ಹತ್ತು. ಏ ಅಲ್ಲಿ ಅಲ್ಲಿ ಹೇಳ್ದ ಮೇಲೆ ಹತ್ತು ಫುಲ್ಲಾಗೈತಿ ಬಾ.
ಈಗ ಮತ್ತೆ ಆಟ ಯಾವ ಹುಡು ಇನ್ನೊಂದು.
ನೀವು ಹೋಗೋಣ ಬಾರಿ.
ಈಗ ಹುಡು ಊಟ ಮಾಡಿ ಬರೋಣ.
ಹಾ, ಊಟ ಬರೋಲ್ಲ.
ಊಟ ಮಾಡಿ ಬಂದು ಮತ್ತೊಂದು ಆಟ ಹುಡುಣ.
ಹಾ ಹಾ.
ರೊಕ್ಕ ಬಂದಿಲ್ಲ.
ಹಾ.
ಹಾ, ಬರ್ರಿ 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 ಬರ್ರಿ. ಇದೇ ಜಾಡು ಜಾದು ಅಲ್ಲ, ಚಾಡಿ ಅಲ್ಲ, ಚಿಪ್ಪಾಟಿ ಅಲ್ಲ. ಬರ್ರಿ ಬರ್ರಿ ಅಣ್ಣಾರ ಬರ್ರಿ, ಅಣ್ಣಾರ ಬರ್ರಿ, ಅಕ್ಕ ಬರ್ರಿ, ತಮ್ಮ ಬರ್ರಿ, ತಂಗಿ ಬರ್ರಿ. ಇದೇನ್ ಜಾದು ಅಲ್ಲ, ಚಾಡಿ ಅಲ್ಲ, ಚಿಪ್ಪಾಟಿ ಅಲ್ಲ. ಈ ಕೊಡದ ಕಿಮ್ಮತ್ ನೋಡ್ರಿ ಐದ್ ಸಾವಿರ ರೂಪಾಯಿ. ಐದ್ ಸಾವಿರ ರೂಪಾಯಿ ಈ ಕೊಡದ ಕಿಮ್ಮತ್ ಯಾಕಂತಂದ್ರ ನೀವು ಏನ್ ಬೇಡ್ತೀರಿ ಅದು ಈ ಕೊಡ ಕೊಡ್ತೈತಿ. ನೀವು ಬೇಕಾದ್ ಬೇಡ್ರಿ, ಎಳ್ನೀರ್ ಬೇಡ್ರಿ, ಕೋಲಾ ಬೇಡ್ರಿ, ಪೆಪ್ಸಿ ಬೇಡ್ರಿ, ಸೋಡಾ ಬೇಡ್ರಿ, ಲಿಮ್ಕಾ ಬೇಡ್ರಿ, ಯಾವ್ದು ಬೇಕಾದ್ ಬೇಡ್ರಿ, ಅದು ತಟ್ಟಂತ ನಿಮ್ಗೆ ಕೊಡ್ತೈತಿ. ಇದ್ರ ಕಿಮ್ಮತ್ತ ಬರೀ ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ. ಬರೇ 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 ಅಣ್ಣ ಬರೇ, ತಮ್ಮ ಬರೇ, ಬರ್ ಬರೇ ಬರ್ ಬರೇ ಬರೇ ಐದ್ ಸಾವಿರ. ಸಿರಪ್ ಸಿರಪ್ ಐದ್ ಸಾವಿರ, ಸಿರಪ್ ಐದ್ ಸಾವಿರ ರೂಪಾಯಿ, ಕೇವಲ ಐದ್ ಸಾವಿರ ರೂಪಾಯಿ.
ಏನ ಕೊಡ ಇದ್ದಂಗದಾವ?
ಇದ್ದಂಗದಾವ.
ಹಾ
ಹ್ಯಾಂಗ್ರಿ?
ಹಾ ಬರೀ ಬರೀ ಚಿಗೋ ಬರೀ ಬರೀ. ಈ ಕೊಡ ನೋಡ್ರಿ, ಈ ಕೊಡದ ಕಿಮ್ಮತ್ತು ಐದ್ ಸಾವಿರ ರೂಪಾಯಿ.
ಹ್ಞೂ ರೀ.
ಐದ್ ಸಾವಿರ ರೂಪಾಯಿದಾಗ ನೀವು ಏನ್ ಬೇಡ್ತೀರಿ ಅದು ಹಿಂಗೆ ಕೊಡ ಕೊಟ್ಟು ಬಿಡ್ತೈತಿ. ಏನ್ ಬೇಕಾ ತಗೋರಿ ನೀವು, ಬರ್ರಿ.
ಹೌದ್ರಿ? ಕೊಡ್ತೀರಿ ಹೆಂಗ್ರಿ?
ಹಾ ಬರ್ರಿ ಬರ್ರಿ ಬರ್ರಿ.
ಹ್ಞೂ, ಐದು ಸಾವಿರ ರೂಪಾಯಿ ರೀ.
ಐದ್ ಸಾವಿರ ರೂಪಾಯಿ ಕೊಡಕ ನಿಮ್ಗೆ ಏನ್ ಬೇಕು ಹೇಳ್ರಿ, ಬೇಕಾದ್ರೆ ನಿಮ್ಗೆ ತೆಗೆದು ಕೊಡ್ತಾನೆ. ಏನ್ ಬೇಕತ್ರಿ ಅದ ನೀವು.
ಹೌದ್ರಾ?
ಹಾ ರೀ.
ಏನ್ ಬಂದವ?
ಕೊಡ್ರಿ ಕೊ ಏ ಕೊಡ
ಕೊಡ ಬಂದಾವ ನೋಡಪ್ಪ,
ಏ ಬರ್ರಿ ಬರ್ರಿ ಅನ್ನಾರ, ಬರ್ರಿ ಬರ್ರಿ.
ಬಂದ.
ಕೊಡ ಬಂದ.
ಕೊಡ ಕೊಡ ಇದು ಸಾಮಾನ್ಯ ಕೊಡ ಅಲ್ಲಿದ.
ಹೌನ್ರಿ.
ಹಾಂ,
ಈ ಕೊಡದ ಕಿಮ್ಮತ್ತ ಐದ್ ಸಾವಿರ ರೂಪಾಯಿ.
ಐದ್ ಸಾವಿರ ರೂಪಾಯಿ
ಐದ್ ಸಾವಿರ ರೂಪಾಯಿ ಯಾಕಪ್ಪ ಅಂತಂದ್ರೆ ಇದ್ರಾಗ ನೀವು ಏನ್ ಬೇಡ್ತೀರಿ ನೋಡೋದು ಕೊಟ್ಟು ಬಿಡ್ತೈತಿ.
ಹೌದ್ರಿ?
ಕೊಡದ ಕೊಡತ್ರ
ಹಾ ಹಾ ಕೊಡನ ಕೊಡ್ತೈತ್ರಿ, ಅದಕ್ಕೆ ಐದ್ ಸಾವಿರ ರೂಪಾಯಿ ಕಿಮ್ಮತ್ತಿದು.
ಕೊಡನ ಕೊಡ್ತತ್ರಿ.
ಹಾ,
ಹ್ಯಾಂಗ ಸರ್ ಪರಿ ಏನೆಲ್ಲ ಕಂಡ ಪಡ ಸೇಳ್
ಏ ಅಣ್ಣ, ಈಗ ಈ ಕೊಡ ತಗೋದ್ನಂದ್ರೆ ಐದ್ ಸಾವಿರ ರೂಪಾಯಿ. ನಿಮ್ಗೆ ಈಗ ಏನ್ ಬೇಕು ಹೇಳ್ರಿ.
ಅದ್ರ ಒಳಗಿನ ಬೇಕ ಸೋಡಾ.
ರೀ ಜೀರಾ ಜೀರಾ ಸೋಡಾನ?
ಜೀರಾ ಸೋಡಾ ಕೊಡ್ರಿ. ಹ್ಞೂ ರೀ.
Jeera soda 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 jeera soda.
ಏನ್ ಬರೀ ಜಂಜ ಎಲ್ಲ
ಹಾ ತಗೋರಿ, ಹಿಂಗ್ ಕೊಡ್ತೈತಿ ನೋಡ್ರಿ. ಇದು ಏನ್ ಬೇಕಾದ್ರೆ ಬೇಡಿದ್ರು ಕೊಟ್ಟು ಬಿಡ್ತೈತಿ.
ಏನ್ ಕೊಡ್ತದ
ಹೌದ್ರಾ?
ಹಾ ಅದಕ್ಕೆ ಐದ್ ಸಾವಿರ ರೂಪಾಯಿ ಕಿಮ್ಮತ್ ರೀ ಇದಕ್ಕ.
ಹಾಂ, ಹೌದ್ರಿ.
ಬಾಣ ಬಾಣ, ಏನ್ ಬೇಕು ಹೇಳ.
ನಿನಗೇನ್ ಬೇಕಪ್ಪ?
ಅವಂದೇನ್ ತಗೊಂಡ
ಆ ಕೊಡಾನ ತಗೊಂಡ್ಬಿಡು ನೀವು.
ಏನು ಬೇಕಾದ್ ಬರ್ತೈತೆ ತಂಗಿ, ಕೊಡ ತಗೊಂಡ ಬಿಡು ಅದನ್ನ.
ಹ್ಮ್ ತಗೊಂಡ ಬಿಡು, ರೇಟ್ ಯಾಕೆ ಹೋದ್ರ?
ಯಾಕೆ ಹೋಗಲ್ಲಕ್ಕ, ಕೊಡಾನ ತಗೊಳ.
ನೋಡುವ, ಭಾಳ ಆಕತ್ತೇನ್ ರೊಕ್ಕ?
ಏ ಬಾಳ ಆಗಂಗಿಲ್ಲಪ್ಪ, ಏನ್ ಬೇಡ ಕೊಡ್ತತ್ಲ.
ಇರ್ಲಿಪ್ಪ, ನಮ್ಗೆ ಬೇಡಿದ್ ಕೊಡ್ತೈತಿಲ್ಲ.
ಬೇಡಿದ್ ಕೊಡ್ತೈತಿ
ಕೊಡ ತಗೊಂಡ್ ಹೋಗ್ಬಿಡಾರ ಒಲಿ ಒಟ್ಟು
ಹ್ಮ್, ಕೊಡಾನ ತಗೋತೇವೆ ಮತ್ತ.
ಕೊಡಾನ ತಗೊಂಡ್ ಹೋಗ್ಬಿಡಾರ ನಾವ್.
ಹಾ ಕೊಡದ ಕಿಮ್ಮತ್ತನ ಐದ್ ಸಾವಿರ ರೂಪಾಯಿ.
ಐದ್ ಸಾವಿರ ರೂಪಾಯಿ ಹೋಗಲ್ಲ, ಕೊಟ್ಟು ತಗೊಂಡ್
ಐದ್ ಸಾವಿರ ಹಾ
ಏ ಅಣ್ಣ, ಏನ್ ಬೇಕಾದ್ ಬೇಡ್ರಿ, ನೀ ಚಂತಾಗ ಬೇಡ್ಕೋ.
ಮತ್ತ
ಅದ್ರಾಗ
ಕೊಟ್ಟೆ ಕೊಡ್ತೀನ ಅದ.
ಕೊಟ್ಟೆ ಕೊಡ್ತೈತಿ.
ಬೇಕಾದ ಕೊಟ್ಟ ನೀನ ಬ್ಯಾಸತ್ ಬಿಡುದ.
ಹಾ
ಹೌದ್ರಿ?
ಏನ್ ಬೇಡ್ತಿ ಬೇಡ, ನೀ ಒಟ್ಟು ನೀನ ಬ್ಯಾಸತ್ ಬಿಡುದ. ಈಗ ನೋಡಿ ಮತ್ತೇನು ನಿನ್ ನಿನಗೆ ಏನ್ರ ಬೇಕನ ಈಗ?
ಏ ಭಾಳ ಮಾಡಿಪ್ಪ ಕೊಡ ಇದನ್ನ ಹಂಗಾರ್ರಿ. ಹಾ ಸ್ಟಿಂಗ್ ಕೊಡ್ ನಮಗ ನೋಡು.
ನಿನಗೇನ್ ಬೇಕು ಹೇಳ. ಸ್ಟಿಂಗ
ಹಾ ಇವನೇ ಅಂದಲೇ ಐದು ಸಾವಿರ ರೂಪಾಯಿ ರೇಟ್ ಹೇಳತ್ತಿರಲ್ಲ,
ಈ ನಮೂನಿ ಕೊಡ್ತೈತಿ ನೋಡಿದ್ರಾಗ ಏನ್ರ ಐತೇನ, ಏನ್ರ ಇಟ್ಟು ನನ್ನ ಕೈ ಹಾಕಿ ನೋಡ.
ಏನೂ ಇಲ್ಲ.
ಹಾ ಮತ್ತೆ
ಕೊಡ ಒಂದೈತಿ ಮತ್ತೆ ಎಲ್ಲಿ ಬರ್ತಾವ?
ಖಾಲಿ ಕೊಡ ಐತಿ, ಏನಿಲ್ಲ.
ಹಾ
ಕೊಡಾನ ಅಟ್ ಭಾರಿ ಐತಿ ಪಾ ಅದ.
ಹಾ ಮತ್ತೆ ಯಾರಿಗೆ ಬೇಕಾ? ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಕೊಟ್ಟೆ ಬಿಡ್ತೀರ ಅದಕ್ಕೆ.
ನಿನಗೇನ್ ಬೇಕಣ್ಣ?
ಕೊಡಾನ
ನಿನಗೆ
ಇದು ಕೊಟ್
ತಗೊಂಡ್ಬಿಡ್ತೇವಪ್ಪ.
ಕೊಡಾನ ತಗೊಂಡ್ ಬಿಡ್ತೇವೆ ನಾವು.
ಏನ
ಆ ಮಾವಿನಕಾಯಿ ಇದು
ಜ್ಯೂಸ್ ಜ್ಯೂಸ್ ಜ್ಯೂಸ್
ಮಾವಿನಕಾಯಿ ಜ್ಯೂಸ್? ಮಾವಿನಕಾಯಿ ಜ್ಯೂಸ
ಏನು ಹೋನ ಏ
ತಗೋರಿ.
ತಗೋ.
ಅಲ್ಲಿ ದ್ವಾಡ ಹೊತ್ತಲ್ಲ ನನಗೆ ಸಾಲ್ ಹತ್ತಲ್ಲ ಇದ.
ದೊಡ್ಡದೈತಿ.
ಐದ್ ಸಾವಿರ ರೂಪಾಯಿ ಯಾರಿಗೆ ಬೇಕು ಹೇಳ್ರಿ ಕೊಡ, ಯಾರಿಗೆ ಬೇಕು ಹೇಳ್ರಿ. ನಾನು ಹೊಕ್ಕನ ಲೇಟ್ ಆದ ನಿಂದ್ರದಿಲ್ಲ.
ಏಪ್ಪ ತಗೋತೇವ್ ನಾವು,
ತಗೋತೇವ್ ನಾವು.
ನೀವು ತಗೋತೀರಿ?
ತಗೋತೇವ್.
ತೊಂಬರ್ರಿ ರೊಕ್ಕ ತೊಂಬರ್ರಿ, ರೊಕ್ಕ ತೊಂಬರ್ರಿ, ಪಟ್ನ ರೊಕ್ಕ ತೊಂಬರ್ರಿ.
ರೊಕ್ಕ ಕೊಡೋಣ್ರಿ.
ಹಾ
ಯಪ್ಪ, ಏನ್ ಮಾರಕ್ ಬಂದಿ?
ಹಾ ಬರ್ರಿ, ಕೊಡ ಕೊಡ, ಐದ್ ಸಾವಿರ ರೂಪಾಯಿ ಕೊಡ. ಇದು ನಿಮ್ಗೆ ಏನ್ ಬೇಡ್ತೀರಿ ಅದು ಕೊಡ್ತೈತೆ. ಇವ್ರು ಎಲ್ಲ ತಗೊಂಡ್ ನೋಡ್ರಿ, ಅವರು ಇದನ್ನ ಬೇಡಿದ್ರ, ಅವರು ಸ್ಟಿಂಗ್ ಬೇಡಿದ್ರ, ಅವರು ಜೀರಾ ಸೋಡಾ ಬೇಡಿದ್ರ, ಎಲ್ಲ ಬೇಡ.
ಎಲ್ಲ ಕೊಡತ್ತೆ. ಹಾ ಹ್ಮ್ ಹಾ
ನಿನಗೆ ಏನ್ ಬೇಕು ಹೇಳಿ ಕೊಟ್ಟು ಬಿಡ್ತೈತೆ.
ರೊಕ್ಕ ಕೊಡದಪ್ಪ ಇದು ನೂರು ರೂಪಾಯಿ ಕೊಡ್ ನೋಡು.
ನಿನ್ಗೆ ಏನ್ ಬೇಕಾದ್ ಬೇಡ ಅಣ್ಣ, ಏನ್ ಬೇಕಾದ್ ಬೇಡ.
ಅದ ನಂಗೆ ರೊಕ್ಕ ಬೇಕಾಗೈತೆ, ಒಂದ್ ನೂರು ರೂಪಾಯಿ.
ನೂರು ರೂಪಾಯಿ ಬೇಕಾ?
ಹಾ
ಹಾ
ಎಲ್ಲ ರೊಕ್ಕ ಕೊಡ್ತಲ್ಲ ಒಮ್ರ ಅದ.
ನೋಡಲ್ಲ.
ನಿಂದೆಂತ ಅಂಗಡಿ ಬಪ್ಪ?
ನೀವು ಎಲ್ಲ ಇದನ್ನ ತಗೊಂಡಿಲ್ಲ ಮತ್ತ?
ಹಿಂಗ್ ನೀವು ಚಂತಾಗ ಏನ್ ಬೇಡಿದ ಕೊಡ್ತೈತಿ. ಐದ್ ಸಾವಿರ ರೂಪಾಯಿ ಕೊಡಕಿ ಮತ್ತೆ ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ ಯಾರು ಬೇಕಾ ತಗೋರಿ, ಬರ್ರಿ ಬರ್ರಿ.
ಮತ್ ಇದಕ್ಕೊಂದ್ ಒಂದೆರಡು ಕಪ್ ಹತ್ತು ಕೊಡ್ರಲ್ಲ, ಹಿಂಗ ಹಾಕ ಮತ್ ಇದು ಮಾಡಾಕ.
ಏ ಕಪ್ ಬೇಕಾ?
ಹಾ,
ತಗೋ.
ಯಾ ಬಂದ ಬಿಡ್ತಲ್ಲ ಒಮ್ರ ಕಪ್ ಸಂಖ್ಯೆ.
ಎಲ್ಲಾನು ಬರ್ತೈತಲ್ಲ.
ಏನ್ ಬೇಕಾದ್ ಬೇಡ ಅಣ್ಣ, ಬೇಕಾದ್ ಬೇಡ. ಐದ್ ಸಾವಿರ ರೂಪಾಯಿ ಕಿಮ್ಮತ್ ಬರೀ ಐದ್ ಸಾವಿರ ರೂಪಾಯಿ, ಸಿರಪ್ ಐದ್ ಸಾವಿರ ರೂಪಾಯಿ, ಕೇವಲ ಐದ್ ಸಾವಿರ ರೂಪಾಯಿ. ಬರೇಣ ಬರೇಣ, ಮತ್ತೇನ್ ಬೇಕು ಮತ್ತೇನ್ ಬೇಕು? ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ. ಏ ಬಾಣ, ಏನ್ ಬೇಕು ಏನ್ ಬೇಕು? ಐದ್ ಸಾವಿರ ರೂಪಾಯಿ. ಏನ್ ಬೇಡಿದ್ ಕೊಡ್ತೈತಿ? ಏನ್ ಬೇಡಿದ್ ಕೊಡ್ತೈತಿ?
ಏನ್ ಕೊಡದಪ್ಪ?
ಏನ್
ಏನ್
ಏ ಎಲ್ಲ ಕೊಟ್ಟ
ಇವೆಲ್ಲ ಬಂದಪ್ಪ ಇದ್ರಾಗ.
ಏ ತಮ್ಮ, ನಮಗೆಲ್ಲ ಸಿಕ್ಕತಿ.
ಏನ್ ಬೇಕಾ ತಗೊಂಡಾರ ನೋಡ.
ಸೋಡ.
ಏನಪ್ಪ ನಿನಗೇನ್ ಕೊಟ್ಟೈತಿ?
ಹಿಂಗ ಇದು ಕೊಟ್ಟಪ್ಪ, ಇದು ಮಾಜಾ.
ಹಾ, ಮಾಸ ಗಿಲಾಸ್ ಕೊಟ್ಟೈತಿ, ನಿನ್ ಸ್ಟಿಂಗ್ ಕೊಟ್ಟೈತಿ. ನಿನಗೇನ್ ಕೊಟ್ಟೈತಿಪ್ಪ? ಮತ್ ನಿಮಗೇನ್ ಕೊಟ್ಟೈತಿವ?
ಸೋಡಾ ಬಾಟ್ಲಿ ಕೊಟ್ಟೈತಿಪ್ಪ. ಚಲೋ ಐತ್ ಕೊಡ, ಚಲೋ ಐತಮ್ಮ.
ಹಾ ಹಾ,
ಚಲೋ ಐತಳಪ್ಪ.
ನೀವು ಸರಿ, ನೀವು ನಾ ಬ್ಯಾರೆ ಕೊಡಸ್ತಂತ ಸರಿ ನೀವು.
ಹಾ
ಏ ಅಣ್ಣ, ಏನ್ ಬೇಕು? ಪಟ್ನ ತಗೋ, ಸಟ್ನ ತಗೋ, ನಮ್ಗೆ ಟೈಮ್ ಇಲ್ಲ, ನಾವ್ ಹೋಗ್ತೇವ.
ನೀವು ಸರಿ, ನೀವು ಎಲ್ಲಾ ಕೊಡಿಸ್ತೇವ ಸರಿ ನೀ.
ಹಾ,
ಏ ಅಣ್ಣ, ಏನ್ ಬೇಕು ತಗೋ.
ಏನ್ ಬೇಡಿದ್ ಕೊಡ್ತೈತಿ.
ಏ ಅದ್ಯಾಕ ಅಣ್ಣ, ಅದ್ಯಾಕ?
ಗಪ್ಪೆ.
ಏ ಅದ್ಯಾಕ ಅಣ್ಣ? ಏ
ಏ ತ
Oh, no, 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 no.
ಅವ್ರು ತಿನ್ನಾಕ ಒಮ್ಮರ.
ಏ
ಎಂತ ಮೋಸಗಾರಪ್ಪ ಇದ.
ಹೊರಗ ಬಾ,
ಏ ಏನಿಲ್ಲನ
ಹೊರಗ ಬಾ.
ಬೇಡಿದ್ ಕೊಡ್ತೀರ ಅಂದ್ ಏನ ಅಪ್ಪ ಇದು ಅಗದ?
ಏ ಬರ್ತೀರ, ಹೊರಗ ಬಾ,
ಇಟ್ಟತಕ ಎಲ್ಲ ಕೊಡ್ತದ ಹೇಳಿ.
ಬರ್ತೀನಿ ಬರ್ತೀನಿ
ಹೊರಗ ಬಾ,
ಬಾ.
ಹೊರಗ್ ಬಾ ದೊಡ್ಡ ಹೇಳ ಹೇಳ ಮತ್ತ.
ಬರ್ತೀನಿ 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 ಬರ್ತೀನಿ.
ಹೊರಗ ಬಾ, ಬಾ, ಎದ್ ಬಾ.
ಏ ಬಾ, ಬರೇ
ಬಾರ ಅಪ್ಪ, ಇದೇನು
ಹಾ?
ಬರ್ತೀನಿ ಅಂದ್ರೆ ಏನು ಮರ
ಏ ಕೊಡು ಈಗ.
ಏನಪ್ಪ, ಐದ್ ಸಾವಿರ ರೂಪಾಯಿ ಕೊಡ್ಲಾಕ್ ಕೂತಿದ್ದೇವಲ್ಲ ತಮ್ಮ ನಾವು.
ಈ ಮಗ ತಲಕ್ ಒತ್ತ ಕೂತು ಹಿಂಗ್ ಒತ್ತಾವ, ಇವ್ ಮ್ಯಾಲ್ ಜಗ್ಗಾವಿ.
ಹಾ ಹಾ ಎಷ್ಟ್ ಮೋಸ ಅದಾರ ನೋಡು.
ಏನಪ್ಪ ನೀ?
ಎಷ್ಟ್ ಕಳ್ಸಿ ಮಾಡಿ.
ಹೆಂಗಪ್ಪ ಇದು ಅಗದ?
ಹಾ ಏನಿಲ್ಲ,
ಏ ಎದ್ ಬಾ, ಹೇಳ್ತೀರ?
ಈಗ ಯಾವ ತಗೋರಿ ಅವ್ನು.
ಎತ್ತಿ ಹೋಗಿ
ಎದ್ ಬರ್ತೀರ? ಎದ್ ಬಾ.
ಬಾ ಹೇಳ.
ಏ ಬಾರೋ ಬಾ.
ಬಾ ಈ ಕಡೆ.
ಈ ಮಕ್ಕಳ ಚೌಡಿ ಕಟ್ಟಿ ಬಂದ್ ತಗೋ ಅವನ, ಅವ್ನ ಹಿಡ್ಕೊ.
ಬಾಯ್.
ನಡಿಯಪ್ಪ ನಡಿ ನಡಿ.
ತಗೋರಿ ಕಡೆ.
ಈ ಕಡೆ ಬಾ, ನೀ ಕಾಲ್.
ಬಾಪ್ಪ.
ಏನಿವ ಇದು ಕಾಡ್ತಾನ ನಡಿ.
ಏ ಇಲ್ರಿ, ಎಲ್ಲ ಅವನ ಮಾಡ್ಯಾನ್ರಿ.
ಏ.
ಏ ಅವನ ರೀ.
Oh, no, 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 no.